ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಒಂಚೂರು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿರ್ಬೋದು. ಯಾಕೆಂತಂದರೆ ಏನಪ್ಪ ರಾಜೀವ್ ಕೃಷ್ಣ ಅವರು ಯಾವತ್ತು ಸಿನಿಮಾ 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 ಅಂತ ಹಾಕ್ತಾ ಇರ್ತಾರೆ, ಇವತ್ತು ನೋಡಿದ್ರೆ ಯಾವುದೋ ಕುಬೇರನ ಬಗ್ಗೆ ಹಾಕಿದಾರಲ್ಲ, Kubera ಅಂತ ಒಂದು ಪೋಸ್ಟ್ ಹಾಕ್ಬಿಟ್ಟು ಫೋಟೋ ಹಾಕ್ಬಿಟ್ಟು ಏನಿದು ಕುಬೇರನ ಬಗ್ಗೆ ಅಂತೇಳಿ. ಹೌದು, ಜಸ್ಟ್ ಸುಮ್ಮನೆ ಯಾವಾಗಲೂ ಸಿನಿಮಾದೇ ಹಾಕಿ ಹಾಕಿ ನೀವು ನೋಡಿರ್ತೀರ. ಆಮೇಲೆ ಹೆಚ್ಚಾಗಿ ನಾನು ಕಲಾವಿದರು ಬೇಕು, ಕೋ ಪ್ರೊಡ್ಯೂಸರ್ಸ್ ಬೇಕು ಅಂತಲೇ ಹಾಕ್ತಾ ಇರ್ತೀನಿ. ಬರೀ ಕೇಳೋದೇ ಆಗೋಯ್ತಲ್ಲ ಅನ್ನೋ ಒಂದು ಫೀಲಿಂಗು ಬಂದಿರ್ಬೋದು. ಅದಕ್ಕೋಸ್ಕರ ಹೀಗೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಒಂದು, ನಾನು ಚಿಕ್ಕ ವಯಸ್ಸಿನಲ್ಲಿ ಒಂದು ಕತೆ, Kubera ಮತ್ತು ಶ್ರೀ ವೆಂಕಟೇಶ್ವರ ಸ್ವಾಮಿ ಇಬ್ಬರ ನಡುವಿನ ಒಂದು ಒಪ್ಪಂದಗಳೇನು, Kubera ಸ್ವಾಮಿ ಹತ್ರ ಶ್ರೀ ಪದ್ಮಾವತಿಯನ್ನು ಮದುವೆ ಮಾಡ್ಕೊಳ್ಳೋದಕ್ಕೋಸ್ಕರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾಲ ಮಾಡಿದ್ದೆಷ್ಟು, ಆ ಸಾಲವನ್ನು ಕಲಿಯುಗದ ಅಂತ್ಯದ ಪೂರ್ತಿಯಾಗಿ ಬಡ್ಡಿ ಸಮೇತ ತೀರಿಸ್ತಾನೆ ಇರ್ತೀನಿ, ಬಡ್ಡಿಯನ್ನು ನೀಡ್ತಾ ಇರ್ತೀನಿ, ಕಲಿಯುಗ ಅಂತ ಯಾವತ್ತುವರೆಗೂ ಆಗಿರುತ್ತೋ ಅವತ್ತುವರೆಗೂ ಬಡ್ಡಿ ನೀಡ್ತಾ ಇರ್ತೀನಿ ಅಂತೇಳಿ ಹೇಳಿ ವೆಂಕಟೇಶ್ವರ ಸ್ವಾಮಿ ಅವ್ರಿಗೆ ಒಪ್ಪಂದ ಬರೆದುಕೊಟ್ಟು ಬ್ರಹ್ಮ ಮತ್ತು ಶಿವನನ್ನು ಸಾಕ್ಷಿಯನ್ನಾಗಿ ಹಾಕಿಸ್ಕೊಂಡಿದ್ದು, ಇದೆಲ್ಲವೂ ಇದೆ. ಅದ್ರ ಬಗ್ಗೆ ನಾವು ಒಂದಷ್ಟು ಪುರಾಣಗಳನ್ನು ಕೇಳಿರ್ತೀವಿ, ಯೂಟ್ಯೂಬ್ಗಳಲ್ಲಿ Kubera ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಬಗ್ಗೆ ಹರ್ತಿರ್ತೀವಿ. ಆದರೆ ಇವತ್ತು ನನ್ನ ವಿಡಿಯೋ ಏನಪ್ಪ ಅಂತಂದರೆ, Kubera ವಂಶಸ್ಥರು ಅಂದರೆ ಕುಬೇರ ಲಕ್ಷಣದಲ್ಲಿ ಹುಟ್ಟಿರೋಂಥವ್ರು ಇವತ್ತಿಗೂ ಇದ್ದಾರೆ. ಅಕಸ್ಮಾತ್ ಇವರ ಬಳಿ ನಾವು ಸಾಲಗಳನ್ನು ಮಾಡಿದಾಗ ಏನಾಗುತ್ತೆ ನಮಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಇದು ನಮ್ಮ ಅಜ್ಜಿ ಹೇಳ್ತಿದ್ರು, ಅದನ್ನು ನಾನು ಇವತ್ತು ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸಾಮಾನ್ಯವಾಗಿ ನೋಡಿ, ನಮಗೆ ಎಷ್ಟೋ ಜನ ಸ್ನೇಹಿತರಿರ್ತಾರೆ, ಸ್ನೇಹಿತರುಗಳಲ್ಲಿ ಇಲ್ಲ ನಾವು ಬಸ್ಗಳಲ್ಲಿ ಹೋರಾಡ್ತಾ ಇದ್ದೀವಿ, ಟ್ರೈನಲ್ಲಿ ಓಡಾಡ್ತಾ ಇರ್ತೀವಿ, ಬಸ್ ಸ್ಟ್ಯಾಂಡ್ ಪ್ರತಿಯೊಂದು ಓಡಾಡ್ತಾ ಇರ್ತೀವಿ. ಸಮಾಜದಲ್ಲಿ ನೀವು ನೋಡಿರ್ಬೋದು ಒಂದಷ್ಟು ವ್ಯಕ್ತಿಗಳು. ಈ ಕುಬೇರನ ವಿಗ್ರಹ ನೋಡಿರ್ತೀರ, ಇಲ್ಲ ಕುಬೇರನ ವಿಡಿಯೋಗಳನ್ನು ನಾವು ಯೂಟ್ಯೂಬಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಗಿಡ್ಡವಾಗಿರ್ತಾರೆ ಫಸ್ಟ್, ಹೊಟ್ಟೆ ದಪ್ಪದಾಗಿರುತ್ತೆ, ಸ್ವಲ್ಪ ದಪ್ಪವಾಗಿರ್ತಾರೆ, ಮತ್ತು ಈ ಕುತ್ತಿಗೆ ಅನ್ನೋದು ಚಿಕ್ಕದಾಗಿರುತ್ತೆ. ಈ ಬಾಡಿ ಮತ್ತು ಹೆಡ್ ಅನ್ನೋದು ಎರಡು ಜಾಯಿಂಟ್ ಆದಂಗಿರುತ್ತೆ. ಆಮೇಲೆ ಆ ಮುಖ ಅನ್ನೋದು ಒಂದು ಕೋಲು ಮುಖ, ರೌಂಡ್ ಶೇಪ್ ಆಗಿ ಇರುತ್ತೆ ಅವರಿಗೆ. ಸುಮಾರಷ್ಟು ಜನರನ್ನ ನೀವು ನೋಡಿರ್ಬೋದು. ಈಗ ಕುಬೇರಂದು ಫೋಟೋವನ್ನು ನೀವು ನೋಡಿದ್ರೆ ಗೂಗಲ್ ಅಥವಾ ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡಿ ನೋಡಿದ್ರೆ, ನಾನು ಒಂದು ತಮ್ಲೈನಲ್ಲಿ ಹಾಕಿದ್ದೀನಿ, ನೋಡಿದ್ರೆ ಈ ಆಕಾರದಲ್ಲಿ ಇರ್ತಾರೆ. ಬಹಳಷ್ಟು ಜನ ನಾವು ನೋಡಿರ್ತೀವಿ. ಇವರು ಕುಬೇರ ಲಕ್ಷಣದಲ್ಲಿ ಹುಟ್ಟಿರೋಂಥವ್ರು ಆಗಿರ್ತಾರೆ. ಇವರು ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದನೆ ಮಾಡೋದಕ್ಕಿಂತಲೂ ಟೆಕ್ನಿಕ್ ಒಂದು ವ್ಯವಹಾರ, ಒಂದು ಬಡ್ಡಿಗಳಿಗೆ ಬಿಡೋವಂಥದ್ದು, ಆಮೇಲೆ ಬೇರೆ ಕಡೆ ಒಂದು 2% ಬಡ್ಡಿ ತಗೊಂಡು ಇವರು 4% ಬಿಡೋವಂಥದ್ದು, ಆಮೇಲೆ ಹೆಚ್ಚಾಗಿ ವ್ಯಾಪಾರಗಳು ಬೇರೆಯವರ ಹತ್ರ 1 ರೂಪಾಯಿಗೆ ಕೊಂಡ್ಕೊಂಡು ಇವರು 2 ರೂಪಾಯಿಗೆ ಮಾರೋ ಅಂಥದ್ದು, ಈ ರೀತಿ ವಹಿವಾಟುಗಳನ್ನು ಅವರು ಹೆಚ್ಚಾಗಿ ನಡೆಸ್ತಾ ಇರ್ತಾರೆ ಕುಬೇರ ಲಕ್ಷಣದಲ್ಲಿ ಹುಟ್ಟಿರೋ ಅಂಥವ್ರು. ಈಗ ನಿಮ್ಗೆ ಅರ್ಥ ಆಗಿರ್ಬೋದು ಕುಬೇರ ಲಕ್ಷಣದಲ್ಲಿ ಹುಟ್ಟಿರೋವರ ಆಕಾರಗಳು ಹೇಗಿರುತ್ತೆ ಮತ್ತು ಅವರು ವ್ಯವಹಾರಗಳು ಹೇಗಿರುತ್ತೆ ಅನ್ನೋದು ಅರ್ಥ ಆಗಿರ್ಬೋದು. ನೋಡಿರ್ತೀವಿ, ಬಹಳಷ್ಟು ಜನರನ್ನ ನಾವು ನೋಡಿರ್ತೀವಿ. ಮತ್ತು ನಮಗೆ ಏನೋ ಒಂದಷ್ಟು ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಪ್ರಾಬ್ಲಮ್ಸ್ ಬರದೇ ಇರೋ ಮನುಷ್ಯ ಜಗತ್ತಿನಲ್ಲಿ ಇಲ್ಲೇ ಇಲ್ಲ. ಸರ್, ನಾವು ಕೋಟಿಗಳಿಗೆ ಬಾಳ್ತಾ ಇದ್ದೀವಿ, ನಮ್ಮ ಹತ್ರ ಕೋಟಿ ಕೋಟಿ ಇದೆ ಅಂದರೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ. ನಾವು ಕೋಟಿ ಕೋಟಿಗೆ ಬಾಳ್ತಾ ಇದ್ದೀವಿ ಅಂತಂದಾಗ ಅವರ ಕುಟುಂಬದಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ. ಜೀವನ ಅನ್ನೋದು ಬರೀ ಹಣ ಅಲ್ಲ. ಜೀವನ ಅನ್ನೋದು ಬಂಧು ಬಳಗ, ಆರೋಗ್ಯ, ಸಂತೋಷ, ನೆಮ್ಮದಿ ಎಲ್ಲವೂ ಸೇರಿರಬೇಕು ಕುಟುಂಬ ಅಂದಾಗ, ಜೀವನ ಅಂದಾಗ. ದುಡ್ಡೊಂದಿದ್ರೆ ಸಾಲದು, ಎಲ್ಲವೂ ಇರಬೇಕು. ಇವತ್ತು ದುಡ್ಡೇ ಇಲ್ಲದೆ ಬಡತನದಲ್ಲಿ ಒಂದು ಗುಡಿಸಲು ಹಾಕೊಂಡು ಜೋಪಡಿಗಳಲ್ಲಿ ಬದುಕ್ತಾ ಇರೋರು ಎಷ್ಟೋ ಜನ ಇದ್ದಾರೆ. ಒಂದು ರೀತಿಯಲ್ಲಿ ನೋಡಿದ್ರೆ ಅವರೇ ಸಂತೋಷ ಜೀವಿಗಳಾಗಿರ್ತಾರೆ. ಇನ್ನೊಂದಷ್ಟು ಜನ ಮಹಡಿಗಳು, ಬಂಗ್ಲೆಗಳು ಕಟ್ಕೊಂಡಿರ್ತಾರೆ. ಅವರ ಕುಟುಂಬದಲ್ಲಿ ಎಷ್ಟೋ ಸಮಸ್ಯೆಗಳಿರುತ್ತೆ, ಆರೋಗ್ಯಗಳಲ್ಲಿ ಏರ್ಪೇರಾಗಿರುತ್ತೆ. ಹಾಗಾಗಿ ಜೀವನ ಅನ್ನೋದು ಬರೀ ದುಡ್ಡಲ್ಲ. ಆದರೆ ಜೀವನ ಮಾಡೋದಕ್ಕೋಸ್ಕರ ದುಡ್ಡು ಬೇಕು. ಪ್ರತಿದಿನದ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ದುಡ್ಡು ಬೇಕು. ನಾವು ದುಡಿತೀವಿ, ದುಡಿದಿದ್ದು ಅವತ್ತಿಗೆ ಅವತ್ತಿಗೆ ಸರಿ ಹೋಗ್ತಾ ಇರ್ತದೆ. ಏನೋ ಇನ್ನೊಂದು ದೊಡ್ಡ ಸಮಸ್ಯೆ ಬಂತು, ಅವತ್ತು ದುಡ್ಡು ಬೇಕು. ಆವಾಗ ನಾವು ಅವರ ಹತ್ರ ಇವ್ರ ಹತ್ರ ನಾವು ಸಾಲಗಳನ್ನು ತಗೊಳ್ತೀವಿ. ನಾವು ಅವರಿಗೆ ಬ್ಲಾಂಕ್ ಚೆಕ್ ಕೊಡೋಂಥದ್ದು, ಇಲ್ಲ ಅಗ್ರಿಮೆಂಟ್ ಮಾಡ್ಕೊಡೋಂಥದ್ದು, ಇಲ್ಲ ಒಡವೆ ಗಿಡವೆ ಇದ್ರೆ ಅಡ ಇಡೋ ಅಂಥದ್ದು, ಆಸ್ತಿ ಪಾಸ್ತಿ ಇದ್ರೆ ಅಡ ಇಡೋ ಅಂಥದ್ದು, ಏನೋ ಒಂದು ಮಾಡ್ತೀವಿ ನಾವು. ಈ ರೀತಿ ಸಾಲಗಳನ್ನು ಮಾಡುವಾಗ ಈ ಕುಬೇರ ಲಕ್ಷಣ ಅಂತ ಹೇಳಿದ್ನಲ್ಲ, ಕುಬೇರ ಲಕ್ಷಣಗಳಲ್ಲಿ ಹುಟ್ಟಿರೋ ಅಂಥವರು ಇವರುಗಳ ಹತ್ರ ನಾವೇನಾದರೂ ಸಾಲ ಮಾಡಿದ್ದೆ ಆದರೆ ಸಾಲವನ್ನು ಬೇಗ ತೀರ್ಸಕ್ಕೆ ಆಗೋದೇ ಇಲ್ಲ. ಇದಂತೂ ಸತ್ಯ. ನನಗೂ ಲೈಫಲ್ಲಿ ಅನುಭವ ಆಗಿದೆ. ನಮ್ಮ ಸ್ನೇಹಿತರುಗಳು ಬಹಳ ಜನ ಹೇಳ್ತಾರೆ, ಸಾರ್ ಅವ್ರ ಹತ್ರ ಸಾಲ ಮಾಡಿದ್ರೆ ತೀರ್ಸಕ್ಕೆ ಆಗೋದಿಲ್ಲ ಸರ್, ಹಿಂಗೆ ಬಂದು ಹಂಗೆ ಹೊರಟೋಗ್ತಾ ಇರ್ತದೆ ಕಾಸು, ತೀರ್ಸೋಣ ಅಂದ್ಕೊಂತೀವಿ ಹೊರಟೋಗ್ತಾ ಇರ್ತದೆ, ಅವ್ರ ಹತ್ರ ಸಾಲ ಮಾಡಿದ್ರೆ ಆಗೋದೇ ಇಲ್ಲ ಸರ್ ತೀರ್ಸಕ್ಕೆ, ಯಾಕೆ ಅಂತ ಬಹಳ ಜನ ಸ್ನೇಹಿತರು ಕೇಳ್ತಾ ಇದ್ರು. ನಾನು ಕರೆಕ್ಟ್, ನಮ್ಮ ಅಜ್ಜಿ ಹೇಳ್ತಾ ಇದ್ದಿದ್ದ ಆ ಕತೆ ಈಗ ನೆನಪಾಯ್ತು ನನಗೆ. ಆಮೇಲೆ ನನಗೂ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳಾಗಿದೆ. ಈ ಕುಬೇರ ಲಕ್ಷಣಗಳು ಇರೋಂಥವ್ರ ಹತ್ರ ನಾವು ಸಾಲವನ್ನು ಮಾಡಿದ್ರೆ ಅಂದ್ರೆ ಪಾಪ ಕಷ್ಟಕ್ಕೆ ಕೊಟ್ಟಿರ್ತಾರೆ ಅವರು, ಬಡ್ಡಿಗೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಕೊಟ್ಟಿರ್ತಾರೆ.
ಫ್ರೀಯಾಗಂತೂ ಯಾರು ಕೊಡೋದಿಲ್ಲ. ಇಷ್ಟು ಹಾಕ್ಕೊಡ್ತೀನಿ ಅಂತ ಹೇಳಿ ನೀವು, ಖಂಡಿತವಾಗ್ಲೂ ಅವ್ರು ಕೊಡ್ತಾರೆ. ಯಾಕಂದ್ರೆ ಕುಬೇರ ಲಕ್ಷಣ ಶ್ರೀ ಲಕ್ಷ್ಮೀ ವೆಂಕಟೇಶ್ವರನ ಹತ್ರ ಕಲಿಯುಗ ಅಂತ್ಯದವರೆಗೂ ಬಡ್ಡಿಯನ್ನೇ ನೀಡ್ತೀನಿ ಅಂತ 14 ಲಕ್ಷ ಲಕ್ಷ ರಾಮಮುದ್ರಾ ಚಿನ್ನದ ನಾಣ್ಯಗಳನ್ನ ಬಡ್ಡಿಗೆ ತಗೊಂಡವರು ವೆಂಕಟೇಶ್ವರ ಸ್ವಾಮಿ. ಇವತ್ತಿಗೂ ತೀರಿಸ್ತಾ ಇದ್ದಾರೆ. ವೆಂಕಟೇಶ್ವರ ಸ್ವಾಮಿಯ ಭಕ್ತರು ಅಲ್ಲಿ ಹರಕೆಯ ರೂಪದಲ್ಲಿ ಹುಂಡಿಗೆ ಹಾಕ್ತಾ ಇದ್ದಾರೆ. ಅಲ್ಲಿ ತಲೆಯನ್ನ ಬೋಳು ಮಾಡಿಸ್ಕೊಳ್ತಾರೆ. ಅದು ಇಂಡೈರೆಕ್ಟ್ ಆಗಿ ನಮ್ಮ ಒಬ್ರು ಹೇಳ್ತಾ ಇದ್ದಾರೆ, ನಾನು ಅವ್ರಿಗೆ ಬೈದೆ, ಹಾಗೆಲ್ಲ ಮಾತಾಡಬಾರ್ದು ಯಾ ದೇವರ ಬಗ್ಗೆ ಅಂತ. ಈ ಕುಬೇರ ಲಕ್ಷಣ ಇರುವಂತವ್ರ ಹತ್ರ ಸಾಲಗಳನ್ನ ಮಾಡಿದ್ರೆ ಬೋಳ್ಸ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿದ್ರು. ಅಂದ್ರೆ ತಲೆಯ ಕೂದಲನ್ನ ಕೊಟ್ಟು ಈಗ ತಿರುಪತಿ ತಿಮ್ಮಪ್ಪನ ಹುಂಡಿಗೆ ನಾವು ಹಾಕ್ತಾ ಇರೋಂಥದ್ದು ಕುಬೇರನಿಗೆ ಬಡ್ಡಿ ತೀರಿಸುವಂಥದ್ದು, ಬಡ್ಡಿ ತೀರಿಸ್ತಾ ಇದ್ದೀವಿ. ಸೊ ಇದರಿಂದ ಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ಸಂತೃಪ್ತಿಯಾಗಿ ನಮಗೆ ವರಗಳನ್ನು ನೀಡ್ತಾಳೆ ಅನ್ನೋದು ಒಂದು ನಂಬಿಕೆ, ಒಂದು ಕಾನ್ಫಿಡೆನ್ಸ್. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಮೇತ ನಾವು ಆ ಬಡ್ಡಿಯನ್ನು ತೀರ್ಸಕ್ಕೆ ಕಾಣಿಕೆಗಳನ್ನು ಹುಂಡಿಗೆ ಹಾಕಿದಾಗ ನನ್ನ ಪರವಾಗಿ ನಾನು ಮಾಡಿದ ಸಾಲವನ್ನು ನನ್ನ ಭಕ್ತಾದಿಗಳು ಬಡ್ಡಿಯನ್ನು ಕಟ್ತಾ ಇದ್ದಾರಲ್ಲ ಅಂತ ಸಂತೃಪ್ತಿ ಹೊಂದಿ ವರವನ್ನು ನೀಡ್ತಾರೆ. ಇದು ನಮ್ಮ ಅಜ್ಜಿ ಹೇಳ್ತಾ ಇದ್ದಂಥ ಕತೆ. ಹಾಗಾಗಿ ನಾವು ಸಾಲಗಳನ್ನು ಮಾಡಿದಾಗ ಈ ಕುಬೇರ ಲಕ್ಷಣವುಳ್ಳವರ ಹತ್ರ ನಾವು ಸಾಲ ಮಾಡಿದ್ರೆ ಬಹಳಷ್ಟು ದಿನಗಳವರೆಗೂ ಅವ್ರಿಗೆ ಬಡ್ಡಿಗಳನ್ನೇ ಕೊಡ್ತಾ ಇರಬೇಕಾಗುತ್ತೆ. ಇವ್ರ ಹತ್ರ ತಗೋ, ಇವ್ರ ಹತ್ರ ಸಾಲ ತಗೋ, ಬಡ್ಡಿ ತಗೋ, ಇವ್ರಿಗೆ ಕೊಡು. ಮತ್ತೆ ಇವ್ರಿಗೆ ತೀರ್ಸೋದಕ್ಕೋಸ್ಕರ ಇನ್ನೊಬ್ಬರ ಹತ್ರ ತಗೋ, ಇವ್ರಿಗೆ ತಗೋ ಕೊಡು. ಹೀಗೆ ಆಗ್ತಾ ಇರುತ್ತೆ. ಈ ಕಡೆ ಬಡ್ಡಿ ಕಟ್ತಾನೆ ಹೋಗ್ತಾ ಇರ್ತೀವಿ, ಸಾಲ ಬೇಗ ತೀರ್ಸಕ್ಕಾಗೋದಿಲ್ಲ. ನಿಮಗೆ ಅನುಭವ ಆಗಿರ್ಬೋದು, ನೋಡಿ ಯೋಚನೆ ಮಾಡಿ ಒಂದ್ಸರಿ. ಎಲ್ಲಾದ್ರೂ ಸಾಲಗಳು ಮಾಡಿದ್ದಾಗ ಕೆಲವು ವ್ಯಕ್ತಿಗಳ ಹತ್ರ ಮಾಡಿ ಆಟೋಮೆಟಿಕ್ ಆಗಿ ಒಂದು ತಿಂಗಳು ಹೇಳಿರ್ತೀವಿ, ಒಂದು 15 ದಿನದೊಳಗಡೆ ಅವ್ರಿಗೆ ಸಾಲ ತೀರಿಸ್ಬಿಟ್ಟಿರ್ತೀವಿ. ಆದರೆ ಈ ಕುಬೇರ ಲಕ್ಷಣದ ವ್ಯಕ್ತಿಗಳ ಹತ್ರ ನಾವು ಸಾಲ ಮಾಡಿದಾಗ ಅಷ್ಟು ಬೇಗ ನಮಗೆ ತೀರ್ಸಕ್ಕಾಗೋದಿಲ್ಲ. ಈ ಸಿಟಿ ಬಸ್ಗಳ ಥರ ಒಂದು ಬಂದ್ಬಿಟ್ರೆ ಅಂದ್ರೆ ಇನ್ನೊಂದು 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 ಹಾಗೆ ಬರ್ತಾನೆ ಇರುತ್ತೆ. ಇಲ್ಲ ಅಂತಂದ್ರೆ ಬರೋದೇ ಇಲ್ಲ. 2 ಅವರ್, 3 ಅವರ್, 4 ಅವರ್ ಕಾಯಲೇಬೇಕು. ಈ ಕುಬೇರ ಲಕ್ಷಣ ಉಳ್ಳವರ ಹತ್ರ ನಾವು ಸಾಲಗಳನ್ನ ಮಾಡಿಕೊಂಡಾಗ ಆ ಸಾಲಗಳನ್ನ ತೀರ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ರೆ ಈ ಕಷ್ಟಗಳನ್ನ ಅದು ಸಿಟಿ ಬಸ್ಗಳ ತರ ಬರ್ತಾನೆ ಇರ್ತವೆ ಒಂದರಿಂದ ಒಂದರಿಂದ.
ಅವಾಗ ಸಾಲಗಳನ್ನು ತೀರ್ಸೋಕ್ಕಾಗೋದಿಲ್ಲ, ತುಂಬ ಟೈಮ್ ತಗೊಳುತ್ತೆ. ಇದು ಬಹಳಷ್ಟು ನಿಮ್ಮಲ್ಲಿ ಅನುಭವ ಆಗಿರ್ಬೋದು, ನಿಮಗೋ ನಿಮ್ಮ ಪೇರೆಂಟ್ಸ್ಗೋ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲೋ ಆಗಿರ್ಬೋದು. ನಾ ಹೇಳಿರ್ಬೋದು ನಿಮ್ಗೂ, ಅವ್ರ ಹತ್ರ ಸಾಲ ಮಾಡಿದೆ ಕಣೋ, ತೀರ್ಸೋಕ್ಕೆ ಆಗ್ತಾ ಇಲ್ಲ, ಏನು ಮಾಡೋದು ಅರ್ಥ ಆಗ್ತಾ ಇಲ್ಲ. ಪಾಪ ಸಾಲ ತೀರಿಸಬೇಕು ಅಂದ್ಕೊಂಡಿರ್ತೀವಿ, ಆದರೆ ಈ ಲಕ್ಷಣ, ಕುಬೇರ ಲಕ್ಷಣ ಇರೋರ ಹತ್ರ ಸಾಲ ಮಾಡಿದಾಗ ಇದು ನಮ್ಮ ಅಜ್ಜಿ ಹೇಳ್ತಾ ಇದ್ದಂಥ ಕತೆ. ಕೆಲವು ನಾವು ಅಂದ್ಕೊಳ್ತೀವಿ, ಅಜ್ಜಿ ತಾತ ಹೇಳ್ತಾ ಇದ್ದಿದ್ದು ಕಟ್ಟು ಕತೆಗಳು, ಕಾಕಂಡ್ಬುಲ್ ಸ್ಟೋರೀಸ್, ಅದು ಇದು ಕಾಲ್ಪನಿಕ ಕತೆಗಳು ಅಂತ. ಅವರು ಹಿರಿಯರು ಏನೇ ಗಾದೆ ಮಾತೆಗಳು ತಗೊಳ್ಳಿ, ಆಮೇಲೆ ಏನಾದರೂ ಒಂದು ಕತೆಗಳನ್ನು ಹೇಳಿದರೆ ಸೈಂಟಿಫಿಕ್ ಆಗಿ ಅವು ಪರ್ಫೆಕ್ಟ್ ಆಗಿರ್ತವೆ, ಅವುಗಳನ್ನ ನಾವು ನಂಬಬೇಕು. ಜಸ್ಟ್ ಇದೆ ಏನಂದರೆ, ನಮ್ಮ 10 trees film production ಹೌಸ್ನಲ್ಲಿ ಬರೀ ಸಿನಿಮಾದೇ ಸಿನಿಮಾದೇ ಸಿನಿಮಾದ ಅಂತ ಹಾಕ್ತೀವಿ. ಒಂದು ಸ್ವಲ್ಪ ರಿಲೀಫ್ಗೋಸ್ಕರ ಒಂದು ವಿಡಿಯೋವನ್ನು ಹಾಕಿದೆ. ನಿಮ್ಮ ಅನುಭವಗಳನ್ನು, ನಿಮಗೂ ಏನಾದರೂ ಆ ರೀತಿ ಅನುಭವಗಳನ್ನು ಆಗಿದ್ದರೆ ಕಾಮೆಂಟ್ಸ್ ಮುಖಾಂತರ ಹಂಚ್ಕೋಬೋದು ಅಂತ ಹೇಳ್ತಾ ನಿಮ್ಮ RK Gandhi. ನಮಸ್ಕಾರ.